ಪ್ರಿಯ ವೀಕ್ಷಕರೇ, Prajasri News YouTube channel Bengaluru ಈ ಚಾನಲ್ಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ದಿನಾಂಕ 1 ಏಪ್ರಿಲ್ 2024ರಂದು ಕರ್ನಾಟಕ ಬೆಂಗಳೂರು ಪ್ರೆಸ್ ಕ್ಲಬ್ಬಿನಲ್ಲಿ ನಡೆದ ಕರ್ನಾಟಕ ರಾಜ್ಯದಲ್ಲಿಯ ತಿಗಳರ ವಹ್ನಿಕುಲ ಕ್ಷತ್ರಿಯರ ಸಂಘ ಬೆಂಗಳೂರು ಇವರ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಲೋಕಸಭೆ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಡಾಕ್ಟರ್ ಕೆ ಸುಧಾಕರ್ ಈ ಅಭ್ಯರ್ಥಿಗೆ ಬಹಿಷ್ಕಾರ ಹಾಕಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ತಿಗಳರ ಅಂದರೆ ವಹ್ನಿಕುಲ ಜನಾಂಗವು ಸುಮಾರು ಲಕ್ಷಾನುಗಟ್ಟಲೆ ಜನಸಂಖ್ಯೆ ವಾಸವಾಗಿದ್ದಾರೆ. ಈ ಜನಾಂಗವು ಸುಮಾರು 160 ಸ್ಥಳಗಳಲ್ಲಿ ಕರಗ ಮಹೋತ್ಸವವನ್ನು ಆಚರಿಸುತ್ತಾ ಹಿಂದುತ್ವವನ್ನು ಕರ್ನಾಟಕ ರಾಜ್ಯದಲ್ಲಿ ಉಳಿಸಿ ಬೆಳೆಸಿಕೊಂಡು ನಡೆದಿದ್ದಾರೆ. 2023ರ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರುಗಳ ಆದೇಶ ಮತ್ತು ಆಶೀರ್ವಾದದ ಮೇರೆಗೆ MLA ಉಮೇದುವಾರರಾಗಿ ಶ್ರೀ ಹೂಡಿ ವಿಜಯಕುಮಾರ್ ಅವರನ್ನು ಮಾಲೂರು ಕ್ಷೇತ್ರಕ್ಕೆ ಸ್ಪರ್ಧಿಸಲು ಅವಕಾಶ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಸುಮಾರು 4 ವರ್ಷಗಳ ಕಾಲ ಹೂಡಿ ವಿಜಯಕುಮಾರ್ ಅವರು ಮಾಲೂರು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಬಿಂಬಿಸಿ ಕೆಲಸ ಮಾಡಿರುತ್ತಾರೆ. ಆದರೆ ಚಿಕ್ಕಬಳ್ಳಾಪುರ ಹಾಲಿ ಬಿಜೆಪಿ MP ಅಭ್ಯರ್ಥಿಯಾದ ಡಾಕ್ಟರ್ ಕೆ ಸುಧಾಕರ್ ಅವರು ವಿಜಯಕುಮಾರ್ ಅವರಿಗೆ ನೀಡಬೇಕಾಗಿದ್ದ MLA ಅಭ್ಯರ್ಥಿ ಸ್ಥಾನವನ್ನು ಮಂಜುನಾಥ್ ಗೌಡ ಎಂಬುವರಿಗೆ ಕೊಡಿಸುವುದರ ಮೂಲಕ ಜನಾಂಗಕ್ಕೆ ಅಂದರೆ ವಹ್ನಿಕುಲ ಜನಾಂಗಕ್ಕೆ ದ್ರೋಹ ಮಾಡಿರುತ್ತಾರೆ. ಈ ಸಂಘದ ಅಧ್ಯಕ್ಷರಾಗಿದ್ದ ವಿಷ್ಣುಮೂರ್ತಿಯವರು ತಮ್ಮ ಜನಾಂಗಕ್ಕೆ ಆಗಿರುವ ಹಲವಾರು ರಾಜಕೀಯ ಅನ್ಯಾಯಗಳು ಮತ್ತು ರಾಜಕೀಯ ಮುಖಂಡರ ಮೋಸದ ಮಾತುಗಳನ್ನು ನಂಬಿಕೊಂಡು ಮೋಸಹೋಗಿದ್ದೇವೆ ಎಂದು ಪ್ರೆಸ್ ಕ್ಲಬ್ಬಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿವರಣೆ ಕೊಟ್ಟಿದ್ದಾರೆ.
ನಮ್ಮ ಜನಾಂಗದವರು ಮಾತು ಕೊಟ್ಟರೆ ಅದರ ಪ್ರಕಾರ ನಡ್ಸ್ಕೊಂಡ್ ಬರೋ ಜನಾಂಗ ನಾವು. ಆದರೆ ನಮಗೆ ಒಂದು ಮೋಸ ಮಾಡಿ ಒಂದು ಇದಾದವರು ಅವರು ಯಾವತ್ತೂ ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ. ಅದೇ ತರ ನಾವು ಯಾಕೆಂದ್ರೆ ಒಬ್ಬ ಕಾರ್ಯಕರ್ತರಾಗಿ ಒಬ್ಬ ದುಡ್ಕೊಂಡು ಬರೋ ಒಬ್ಬ ಕಾರ್ಯಕರ್ತನಿಗೆ ಈ ತರ ಒಂದು ಸುಧಾಕರ್ ಅವರು ಒಂದು ಮಾತು ಕೊಟ್ಟು 4 ವರ್ಷ ಅವರು ಮಾಲೂರು ತಾಲೂಕಲ್ಲಿ ಕೆಲಸ ಮಾಡಿ ಓಡಾಡಿ ಅವರು ಬೆಳಿಗ್ಗೆ ಸಾಯಂಕಾಲ ಅಲ್ಲೇ ಸ್ವಂತ ಮನೆ ಕಟ್ಕೊಂಡು ಅಲ್ಲಿ ವಾಸವಾಗಿದ್ದರು. ಅವರಿಗೆ ಇಲ್ಲಿ ಬಂದು ಲಾಸ್ಟ್ ಮೂಮೆಂಟ್ ಅಲ್ಲಿ ಇದೇ ಅವರೇ ಏನೋ ಒಂದು ವ್ಯವಹಾರ ಮಾಡ್ಕೊಂಡು ಏನೋ ಮಾಡಿ ಒಬ್ಬ ಮಂಜುನಾಥ್ ಗೌಡರು ಕೊಟ್ಟು ಒಬ್ಬ ನಮ್ಮ ಕ್ಯಾಂಡಿಡೇಟ್ ಮೋಸ ಮಾಡಿದ್ರು. ಆಗ ಆ ಕ್ಯಾಂಡಿಡೇಟ್ ಸೋತರು. ಅದು ನಮ್ಮ ಕ್ಯಾಂಡಿಡೇಟ್ ಎಷ್ಟು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಕೇವಲ 1,000 ಚಿಲ್ಲರೆ ಓಟಲ್ಲಿ ಸೋತರು. ಇದು ಎಷ್ಟು ದೊಡ್ಡ ಇಲ್ಲ, ಯಾಕಂದ್ರೆ ರಾಷ್ಟ್ರ ಪಕ್ಷ
ಅಂತೇಳಿ ತಿಗಳ ಮಹಾಸಭಾದ ಅಧ್ಯಕ್ಷ ಮತ್ತು ರಿಟೈರ್ಡ್ ACP. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ನಮ್ಮ ತಿಗಳ ಸಮಾಜ ಒಂದು ಶೋಷಿತ ವರ್ಗಕ್ಕೆ ಸಂಬಂಧಪಟ್ಟಂಥ ಒಂದು ಸಮಾಜ. ನಾವು ರಾಜಕೀಯವಾಗಿ ತಮಗೆಲ್ಲ ಗೊತ್ತಿದ್ದಾಗೆ ತುಂಬ ಹಿಂದುಳಿದಿದ್ದೇವೆ. ನಮ್ಮಲ್ಲಿ ನಾಯಕರೇ ಇಲ್ಲ. ಒಂದು ನಾಯಕತ್ವವನ್ನು ಬೆಳೆಸಬೇಕು ಅಂತೇಳಿ ಹೂಡಿ ವಿಜಯಕುಮಾರ್ ಅವ್ರನ್ನ MLA ಉಮೇದುವಾರರಾಗಿ ಅಭ್ಯರ್ಥಿಯಾಗಿ ಮಾಲೂರಿಂದ ನೀವು ಹೋಗಿ ಕೆಲಸ ಮಾಡಿ ಅಂತೇಳಿ ಏನು ಹಿರಿಯ BJP ಸದಸ್ಯರಿಂದ ಮತ್ತು ಈ ಮುಖಂಡರಿಂದ ಆಶ್ವಾಸನೆ ಪಡ್ಕೊಂಡು ಕಳಿಸ್ಕೊಟ್ವಿ. ಅವರು 4 ವರ್ಷಗಳ ಕಾಲ ಅಲ್ಲಿ BJP ಅನ್ನೋ ಒಂದು ಪಕ್ಷನೇ ಇಲ್ಲದೇ ಇರುವಂಥ ಒಂದು ಜಾಗದಲ್ಲಿ BJP ಪಕ್ಷವನ್ನು ಕಟ್ಟಿ BJP ಗೆಲ್ಲೋ ಅನ್ನೋ ಸಂದರ್ಭವನ್ನು ಅವರು ಆ ಸಂದರ್ಭಕ್ಕೆ ತಂದಾಗ ಅವರನ್ನು ಬಿಟ್ಟು ಬೇರೆ ಒಬ್ಬ ಏನು ಮೇಲ್ಜಾತಿಯ ಒಬ್ಬ ವ್ಯಕ್ತಿಯನ್ನು ತಂದು ಅವರಿಗೆ ಆ ಉಮೇದುವಾರಿಕೆಯನ್ನು ಕೊಟ್ಟಿದ್ದಂಥ, ಅದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಂಥ ಏನು ಡಾಕ್ಟರ್ ಕೆ ಸುಧಾಕರ್ ಇವತ್ತು MP candidate ಇದ್ದಾರೆ ಅವರು ಅನ್ನೋದು ತಮಗೆಲ್ಲ ಗೊತ್ತಿದೆ, ನನಗೂ ಗೊತ್ತಿದೆ, ಮತ್ತು ಸಮಾಜಕ್ಕೂ ಗೊತ್ತಿದೆ. ಅಂಥ ಒಬ್ಬ ವ್ಯಕ್ತಿ ಇವತ್ತು ಮತ್ತೆ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು 1,58,000 ವೋಟರ್ಸ್ ಇದ್ದೇವೆ ನಾವು ತಿಗಳ ಸಮಾಜ. ನಾವು 1,58,000 ಮತಗಳನ್ನ ಇಟ್ಕೊಂಡು ಆತನಿಗೆ ಯಾವ ರೀತಿಯಲ್ಲಿ ನಾವು ಮತ ಹಾಕಬೇಕು? ನಮಗೆ ದ್ರೋಹ ಮಾಡಿದಂಥ ವ್ಯಕ್ತಿನ ನಾವು ಖಂಡಿಸ್ಬೇಕಾ, ಆತನ ಸಪೋರ್ಟ್ ಮಾಡಬೇಕಾ? ಇದು ನಮ್ಮಲ್ಲಿ ಇರ್ತಕ್ಕಂಥ ಕಾಡ್ತಾ ಇರೋಂಥ ಪ್ರಶ್ನೆ. ಇವತ್ತು ಅದಕ್ಕೋಸ್ಕರ ತಮ್ಮ ಮುಖಾಂತರ ನಾವು ಹೇಳ್ತಾ ಇದ್ದೇವೆ, ಯಾವುದೇ ಕಾರಣಕ್ಕೆ 1,58,000 ಮತದಾರರು ನಾವು ಸುಧಾಕರ್ಗೆ ಮತ ಹಾಕಲ್ಲ. ಸುಧಾಕರ್ನ ನಾವು ನಿಮ್ಮ ಮುಖಾಂತರ ಹೇಳ್ತೀವಿ, ಗೋ ಬ್ಯಾಕ್ ಸುಧಾಕರ್ ಅನ್ನೋ ವರ್ಡನ್ನು ಹೇಳಿ ಅವ್ರನ್ನ ಹಿಂದಕ್ಕೆ ಕಳಿಸ್ತೇವೆ ಹೊರತಾಗಿ, ಸೋಲಿಸ್ತೇವೆ ಹೊರತಾಗಿ ಗೆಲ್ಲಲಿಕ್ಕೆ ಬಿಡಲ್ಲ ಅನ್ನೋ ಮಾತನ್ನು ನಿಮ್ಮ ಮುಖಾಂತರ ಅವ್ರು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ತಿಗಳರ ವನ್ಯಕುಲ ಸಂಘದ ರಾಜ್ಯದ ಅಧ್ಯಕ್ಷರಾದಂಥ ನಾನು ಕೃಷ್ಣಮೂರ್ತಿಯವರು. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನಮ್ಮ ಜನಾಂಗಕ್ಕೆ ಸುಧಾಕರ್ ಅವರು ಬಹಳ ಮೋಸ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಜನಾಂಗದ ವಿಜಯ್ ಕುಮಾರ್ ಅವರಿಗೆ ಮಾಲೂರಲ್ಲಿ ಟಿಕೆಟ್ ಕೊಡ್ತೀನಿ, ನೀನು ಹೋಗಿ ಕ್ಯಾನ್ವಾಸ್ ಮಾಡಂತೇಳಿ ಅವರು ಓಡಾಡಿ ಮಾಡಿ 4 ವರ್ಷ ದುಡ್ದು ಅವರೇ ದುಡ್ದು ಆದರೂ ಕೊನೆಯ ಮೂಮೆಂಟಲ್ಲಿ ಅವರು ಜನಾಂಗದ ಒಂದು ಕ್ಯಾಸ್ಟ್ ಒಂದು ಮೇಲೆ ತಂದು ಅವ್ರನ್ನ ಟಿಕೆಟ್ ಕೊಡ್ದಿದ್ರೆ ಅವ್ರಿಗೆ ಸೋಲ್ಸವ್ರೆ. ಇದಕ್ಕೆ ನಾವು ಜನಾಂಗದವರು ಎಚ್ಚೆತ್ಕೊಂಡು ನಾವು ಇದೇ ವಿಜಯ್ ಕುಮಾರ್ಗಲ್ಲ, ಎಲ್ಲ ರಾಜಕೀಯ ಪಕ್ಷದವ್ರಿಗೂ ನಾವು ಇದೇ ಹೇಳೋದು, ನಮ್ಮ ಜನಾಂಗದವ್ರಿಗೆ ಎಲ್ಲಿ ಮೋಸ ಮಾಡ್ತೀರೋ, ಎಲ್ಲಿ ದೋಕ್ರ ಮಾಡ್ತೀರೋ ಅಂಥ ಜಾಗಕ್ಕೆ ನಮ್ಮ ಜನಾಂಗದ ಎಚ್ಚೆತ್ಕೊಂಡು ಎಲ್ಲ ಕಡೆ ನಾವು ಜನಾಂಗದ ಅವ್ರನ್ನ ಸೋಲಿಸ್ತೀವಿ, ಸೋಲಿಸಿ ಇದು ಮಾಡ್ತೀವಿ. ಯಾಕೆಂದರೆ ನಮ್ಮ ಜನಾಂಗ ಅವ್ರಿಗೆ ದುಡ್ದು ಬಂದಿರೋರಿಗೆ ಅವ್ರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಟ್ಟು ಬೆಂಬಲಿಸಿ ಅವ್ರಿಗೆ ರಾಜಕೀಯದಲ್ಲಿ ಬೆಳೆಸಬೇಕು ಅಂತೇಳಿ ನಾನು ಎಲ್ಲ ರಾಜಕೀಯ ಪಕ್ಷದವ್ರಿಗೆ ನಾನು ಮನವಿ ಮಾಡ್ತಾ ನಾನು ಹೇಳ್ತಾ ಇದ್ದೀನಿ ಈ ಮಾತನ್ನು. ಹಿಂದಿನ ಸರ್ಕಾರ ಇದ್ದಂತ 13-18ರಲ್ಲಿ ಸಿದ್ದರಾಮಯ್ಯನವರು 2 ಬೋರ್ಡ್ ಚೇರ್ಮನ್ ಕೊಟ್ಟರು, ಒಂದು MLC ಮಾಡಿಕೊಟ್ರು ನಮ್ಮ ಈ ತಿಗಳ ವನ್ಯಕುಲ ಸಂಘಕ್ಕೆ. ಈ ತರ ಬೋರ್ಡ್, ಈ ತರ ನಾವು ಒಂದು ಗುರುತಿಸಿ ಏನೋ ಒಂದು ಮಾಡ್ಕೊಡ್ಬೇಕು. ಇದೇ ತರ ಇನ್ನು ಒಂದು ಕೆಲವು ಸಣ್ಣ ಜನ ಎಷ್ಟೋ ನಮ್ಮ ಇಂಡಿಯಾದಲ್ಲಿ ಇದೆಲ್ಲ ಅದೆಲ್ಲ ಕರ್ನಾಟಕದಲ್ಲಿ.